ಯಾವ್ದು ಬರ್ತದೆ ಅಂದ್ರೆ ನೋಡಿ, ಉರಿದು ಬೂದಿ ಆಗುವಂತ ವಸ್ತುಗಳು ಯಾವ್ಯಾವು?
ಕಟ್ಟಿಗೆ.
ಉರಿದು ಬೂದಿ ಆಗುವಂತ ವಸ್ತುಗಳು ಅಂದ್ರೆ ಪೇಪರ್ ಆಗುತ್ತಾ? ಆಮೇಲೆ ಹ್ಮ್ ಪೇಪರ್, ಕಟ್ಟಿಗೆ, ಯಾವ್ದು?
ಕಟ್ಟಿಗೆ.
ಬೆಂಡ. ಹಾ, ಇವೆಲ್ಲ ಉರಿದು ಬೂದಿ ಆಗುವಂತ ವಸ್ತುಗಳು ಹೌದಲ್ಲ? ಯಾವ್ದು? ಅಲ್ಲಿಗೆನಾ? ಅಲ್ಲಿಗೆ ಅಂದ್ರೆ ಕಟ್ಟಿಗೆನೇ ಅಲ್ಲ, ಕಟ್ಟಿಗೆನೇ ಅಲ್ಲ, ಅದು ಕೂಡ ಅಲ್ಲಿಗೆ ಅಂದ್ರೆ ನೋಡ್ರಿ, ಇವೆಲ್ಲ ಉರಿದು ಬೂದಿ ಆಗುವಂತ ವಸ್ತುಗಳಲ್ಲ, ಇವೆಲ್ಲ ನಾವು ಎ ಕ್ಲಾಸ್ ಅಲ್ಲಿ ಬರ್ತದೆ.
ಕಟ್ಟಿ ಕಟ್ಟಿಗೆ ಅಂದ್ರೆ ಅಲ್ಲಿಗೆ ಎಲ್ಲ ಸಾಮಾನು ಬರ್ತಾವೆ. ಟೇಬಲ್ಲು, ಕಟ್ಟಿಗೆ ಎಲ್ಲ ಒಟ್ಟು. ಕಟ್ಟಿಗೆ ಅಂದ್ರೆ ಆಗಿ ಹೋತವು.
ಬಿ ಕ್ಲಾಸ್ ಅಲ್ಲಿ ಯಾವ್ದು ಬರ್ತದೆ ಅಂದ್ರೆ ಉರಿಯುವ ದ್ರವ ವಸ್ತುಗಳು. ದ್ರವ ವಸ್ತುಗಳು ಅಂದ್ರೆ ಯಾವ ಬರ್ತವೆ?
Petrol.
Petrol, diesel,
ಹ್ಮ್ ಯಾವ ಬರ್ತವೆ ಹೇಳ್ರಿ ದ್ರವ ವಸ್ತುಗಳು ಅಂದ್ರೆ? ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ, ಹೌದಾ? ಇವೆಲ್ಲ ಏನಿವೆಲ್ಲ ಉರಿತಕ್ಕಂಥ ದ್ರವ ವಸ್ತುಗಳು, ಹೌದಲ್ಲ? ಇವೆಲ್ಲ ನಾವು ಬಿ ಕ್ಲಾಸ್ ಅಲ್ಲಿ ನೋಡ್ತೀವಿ, ಆಯ್ತಾ? ಸಿ ಕ್ಲಾಸ್ ಅಲ್ಲಿ ಯಾವ್ದಂದ್ರೆ ಅನಿಲ ವಸ್ತುಗಳು ನೋಡ್ರಿ, ಗ್ಯಾಸ್ ಅಂತ ಕರಿತೀವಲ್ಲ, ಗ್ಯಾಸ್ ಫೈರ್, ಅನಿಲ ವಸ್ತುಗಳು ನಾವು ಸಿ ಕ್ಲಾಸ್ ಅಲ್ಲಿ ನೋಡ್ತೀವಿ. ಯಾವ್ದು ಎಕ್ಸಾಂಪಲ್ ಯಾವ್ದು ಬರುತ್ತೆ ಅನಿಲ ವಸ್ತುಗಳು ಅಂದ್ರೆ ಗ್ಯಾಸ್ ಅಂದ್ರೆ?
ಸಿಲಿಂಡರ್, ಆಕ್ಸಿಜನ್.
ಈಗ ನಿಮ್ ಮನೆಯಲ್ಲಿ ಉಪಯೋಗಿಸ್ತಕ್ಕಂಥದ್ದು ಯಾವ್ದು ಗ್ಯಾಸ್? ಅದು ಸಿಲಿಂಡರಾ?
ಯಾವುದೋ ಒಂದು ಆಕಾರ.
ಸಿಲಿಂಡರ್ ಯಾವ್ದು? ಈ ಸಿಲಿಂಡರ್ ಅಲ್ಲಿ ಗ್ಯಾಸ್ ತುಂಬಿಸಿರ್ತಾರೆ ಅಷ್ಟೇ. ಹಾ, ಆ ಗ್ಯಾಸ್ ಹೆಸರು ಸಿಲಿಂಡರ್ ಅಲ್ಲ, ಗೊತ್ತಾ?
ಹಾಂ.
ಏನಿರುತ್ತೆ ಆ ಗ್ಯಾಸ್ ಹೆಸರು ಯಾವ್ದು ಗೊತ್ತಾ? ಸಿಲಿಂಡರ್ ಮನೆಯಲ್ಲಿ ಬಳಸ್ತಿರಲ್ಲ, ಮನೆಯಲ್ಲಿ ಇದೆಯಲ್ಲ, ಯಾವ ಗ್ಯಾಸ್ ಇರುತ್ತೆ ಅದರಲ್ಲಿ?
ಮೀಥೇನ್.
ಯಾವ್ದು ಇರುತ್ತೆ ಅದರಲ್ಲಿ ಗೊತ್ತಿಲ್ಲ ನೋಡ್ರಿ.
L P G.
ಅದ್ರಲ್ಲಿ ಎಲ್ ಪಿ ಜಿ ಇರುತ್ತೆ, ಎಲ್ ಪಿ ಜಿ ಅಂತ ಕರಿತೀವಿ ನಾವು, ದ್ರವೀಕೃತ ಪೆಟ್ರೋಲಿಯಂ ಅನಿಲ, ಗೊತ್ತಾಯ್ತಾ? ಈಗ ಯಾರಾದ್ರೂ ಮನೆಯಲ್ಲಿ ಯಾವ ಗ್ಯಾಸ್ ಅಂತಂದ್ರೆ ಎಲ್ ಪಿ ಜಿ ಗ್ಯಾಸ್ ಅಂತ ಹೇಳ್ಬೇಕು, ಸಿಲಿಂಡರ್ ಅಲ್ಲ ಅದು, ಗೊತ್ತಾಯ್ತಾ? ಸಿಲಿಂಡರ್ ಅಂದ್ರೆ ಅದ್ರ ಮೇಲೆ ಒಂದು ವಸ್ತು ಅಷ್ಟೇ, ಅದ್ರೊಳಗೆ ಗ್ಯಾಸ್ ತುಂಬಿಸಿರ್ತಾರೆ, ಗೊತ್ತಾಯ್ತಾ? ನಿಮ್ ಮನೇಲಿ ಇರೋದಕ್ಕೆ ಎಲ್ ಪಿ ಜಿ ಗ್ಯಾಸ್ ಅದು. ಹಾ, ದ್ರವೀಕೃತ ಪೆಟ್ರೋಲಿಯಂ ಅನಿಲ ಅಂತ ಕರೀತಾರೆ ಅದನ್ನ. ಏನದು?
ದ್ರವೀಕೃತ ಪೆಟ್ರೋಲಿಯಂ.
ಪೆಟ್ರೋಲಿಯಂ ಅನಿಲ, ಗೊತ್ತಾಯ್ತಾ? ಶಾರ್ಟ್ ಫಾರ್ಮ್ ಅಲ್ಲಿ ಎಲ್ ಪಿ ಜಿ ಗ್ಯಾಸ್ ಅಂತ ಕರೀತಾರೆ. ಇವು ನೋಡಿ ಅನಿಲ ವಸ್ತುಗಳಲ್ಲಿ ಸಿ ಕ್ಲಾಸ್ ಅಲ್ಲಿ ಬರುತ್ತೆ. ಇನ್ನು ಡಿ ಕ್ಲಾಸ್ ಅಲ್ಲಿ ಯಾವ್ದು ಬರುತ್ತೆ ಅಂದ್ರೆ ಲೋಹ ಬೆಂಕಿಗಳು ಅಂತ ಕರಿತೀವಿ, ಆಯ್ತಾ? ಲೋಹಗಳು ಅಂತ ಓದಿದಿರಾ ವಿಜ್ಞಾನದಲ್ಲಿ? ಓದಿದಿರಾ? ಲೋಹಗಳು ಯಾವ ಬರ್ತವೆ ಲೋಹಗಳಲ್ಲಿ?
ಕಬ್ಬಿಣ.
ಹಾ,
ಏಯ್,
ಪೇಪರ್ ಲೋಹನಾ?
ಪೇಪರ್.
ಹಾ, ಕಬ್ಬಿಣ.
ಕಬ್ಬಿಣ.
ಹಾ, ಆಮೇಲೆ ಕಬ್ಬಿಣ ಲೋಹ, ಕಬ್ಬಿಣ ಕೂಡ ಒಂದು ಲೋಹ ಅದು.
ಅಲ್ಯೂಮಿನಿಯಂ, ಕಬ್ಬಿಣ.
ಆಮೇಲೆ ಯಾವ ಬರ್ತವೆ ಹೇಳು? ಯಾವ್ದು ಹೇಳ್ದಲ್ಲ
ಅಲ್ಯೂಮಿನಿಯಂ.
ಹೇಳು, ಯಾವ್ದು ಹೇಳ್ದಲ್ಲ?
ಹೇಳ್ರು.
ತಾಮ್ರ, ಅಲ್ಯೂಮಿನಿಯಂ ಎಲ್ಲವೂ ಲೋಹ.
ಈ ತಾಮ್ರ, ಅಲ್ಯೂಮಿನಿಯಂ ನೋಡಿದ್ರ, ಕೇಳಿದ್ರಲ್ಲ, ತಾಮ್ರ, ಅಲ್ಯೂಮಿನಿಯಂ, ಸೋಡಿಯಂ, ಪೊಟ್ಯಾಷಿಯಂ, ಹೌದಾ? ಇವೆಲ್ಲ ಲೋಹಗಳು. ಇವೆಲ್ಲ ಈ ಲೋಹಗಳ ಬೆಂಕಿ ಇರ್ತಿರ್ತಲ್ಲ, ನಾವೆಲ್ಲ ಇದನ್ನ ಡಿ ಕ್ಲಾಸ್ ಅಲ್ಲಿ ನೋಡ್ತೀವಿ. ನೋಡ್ರಿ, ನಾಲ್ಕು ಕ್ಲಾಸ್ಗಳಲ್ಲಿ ಒಂದೊಂದು ಕ್ಲಾಸಲ್ಲಿ ಒಂದೊಂದು ತರ ಬೆಂಕಿ ಬರುತ್ತೆ. ಈಗ ಎ ಕ್ಲಾಸ್ ಅಲ್ಲಿ ಯಾವ್ದು ಹೇಳಿದೆ?
ಕಟ್ಟಿ.
ಉರಿದು ಬೂದಿ ಆಗುವಂತ ವಸ್ತುಗಳನ್ನೆಲ್ಲ, ಕಟ್ಟಿಗೆ, ಪೇಪರ್, ಪ್ಲಾಸ್ಟಿಕ್ ಇವೆಲ್ಲ ಹೇಳಿದಲ್ಲ. ಇದಕ್ಕೆ ಯಾವ್ದನ್ನು ಬಳಸ್ತೀವಿ ನಾವು? ಇವನ್ನ ಆರ್ಸೋದಕ್ಕೆ ಏನನ್ನು ಬಳಸಿ ಆರಿಸ್ಬೋದು ನಾವು?
ನೀರು.
ನೀರನ್ನ ಬಳಸಿ ನಾವು ಈಸಿಯಾಗಿ ಬೆಂಕಿ ಆರಿಸ್ಬೋದು, ಹೌದಲ್ಲ? ಎ ಕ್ಲಾಸ್ ಫೈರ್ಸಿಗೆ ಉರಿದು ಬೂದಿ ಆಗುವಂತ ವಸ್ತುಗಳು ಏನೋ ಇರುತ್ತಲ್ಲ ಎ ಕ್ಲಾಸ್ ಅಲ್ಲಿ, ಇವೆಲ್ಲವಕ್ಕೂ ನಾವು ನೀರನ್ನ ಬಳಸಿ ಬೆಂಕಿನ ಆರಿಸ್ತೀವಿ, ಹೌದಾ? ಈಗ ನೆಕ್ಸ್ಟ್ ಬಿ ಕ್ಲಾಸ್ ಅಲ್ಲಿ, ಬಿ ಕ್ಲಾಸ್ ಅಲ್ಲಿ ಯಾವ್ದು ಹೇಳಿದೆ?
ಅನಿಲ.
ಏನದು? ಯಾ ಏನ್ ಹೇಳಿದೆ ಹೇಳಿ ಬಿ ಕ್ಲಾಸ್ ಅಲ್ಲಿ?
ಕೇಳಲಿ ಅಲ್ಲಿ.
ಪೆಟ್ರೋಲ್, ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ, ಹೌದಾ? ಉರಿಯುವ ದ್ರವ ವಸ್ತುಗಳು ಅಂತ ಹೇಳಿದ್ನಲ್ಲ, ಹೌದಾ?
ದ್ರವ.
ಉರಿಯುವ ದ್ರವ ವಸ್ತುಗಳು ಬಿ ಕ್ಲಾಸ್ ಅಲ್ಲಿ. ಇದಕ್ಕೂ ನಾವು ನೀರನ್ನು ಆರಿಸ್ಬೋದು, ನೀರನ್ನು ಹಾಕಿ ಬೆಂಕಿ ಆರಿಸ್ಬೋದಾ? ಈಗ ಪೆಟ್ರೋಲ್ ಡೀಸೆಲ್ ಬೆಂಕಿ ಹಾಕೊಂಡಿರುತ್ತೆ, ನೀರನ್ನು ಹಾಕ್ಬೋದಾ? ಹಾಕಿ ಆರಿಸ್ಬೋದಾ? ಆರುತ್ತಾ ಬೆಂಕಿ?
ಆರಲ್.
ನೋಡಿರಾ? ಹಾ ನೋಡ್ರಿ, ಎಲ್ಲಿ ನೋಡಿದ್ರೆ ನೋಡ್ರಿ ನೀವು ಪೆಟ್ರೋಲ್ ಡೀಸೆಲ್ಗೆ ಬೆಂಕಿ ಬೆಂಕಿ ಆದಾಗ ನೀವೇನಾದ್ರೂ ನೀರನ್ನು ಹಾಕಿದ್ರೆ ಆರೋದೇ ಇಲ್ಲ, ಅದು ಬೆಂಕಿ ಆರೋದಿಲ್ಲ, ಇನ್ನೂ ಸ್ವಲ್ಪ ಬೆಂಕಿ ಜಾಸ್ತಿ ಆಗುತ್ತೆ. ಹಾ ನೋಡಿಲ್ಲ ನೀವು ಹಂಗಾದ್ರೆ ಬೆಂಕಿ ಅವಾಗ ನೋಡಿ, ಪೆಟ್ರೋಲು ಡೀಸೆಲ್ಗೆ ನೀರನ್ನು ಹಾಕಿದ್ರೆ ಬೆಂಕಿ ಆರೋದೇ ಇಲ್ಲ ಅದು, ಹೌದಾ? ಯಾಕೆ ಆರೋದಿಲ್ಲ ಗೊತ್ತಾ? ಈಗ ಎಕ್ಸಾಂಪಲ್ ಅಂದ್ರೆ, ಈಗ ಮನೆಯಲ್ಲಿ ಅಡಿಗೆ ಎಣ್ಣೆ ಇದೆಯಲ್ಲ, ಅಡಿಗೆ ಎಣ್ಣೆಯಲ್ಲಿ ನೀರಲ್ಲಿ ಏನಾಗುತ್ತೆ? ಅದು ಬೆರೆಯುತ್ತ? ಅದು ನೀರಲ್ಲಿ ನೀರಲ್ಲಿ ಬೆರೆಯುತ್ತಾ?
ಬೆರೆಯಲ್ಲ. ಬೆರೆಯಲ್ಲ.
ನೋಡಿದೀರಾ? ಏನಾಗುತ್ತೆ ಅದು?
ತೇಲತ್ ಮೇಲೆ.
ಮೇಲೆ ತೇಲ್ತಾ ಇರುತ್ತೆ, ಹೌದಾ? ಅದು ನೀರಿನ ಜೊತೆ ಬೆರೆಯೋದೇ ಇಲ್ಲ ಆಯಿಲ್. ಅದೇ ತರನೇ ಪೆಟ್ರೋಲ್ ಡೀಸೆಲ್ ಇವೆಲ್ಲ ಇದಾವಲ್ಲ ಸೀಮೆಣ್ಣೆ, ನೀರಿನ ಜೊತೆಗೆ ಬೆರೆಯೋದೇ ಇಲ್ಲ ಇವೆಲ್ಲ, ಗೊತ್ತಾಯ್ತಾ? ಯಾಕಂದ್ರೆ ನೀರಿನ ಸಾಂದ್ರತೆ ಜಾಸ್ತಿ ಇರುತ್ತೆ, ಗೊತ್ತಾಯ್ತಾ? ಈ ಪೆಟ್ರೋಲ್ ಡೀಸೆಲ್ಗಿಂತ. ನೀವೇನಾದ್ರೂ ಈ ತರ ಫೈರ್ ಆದಾಗ ನೀವೇನಾದ್ರೂ ನೀರನ್ನು ಹಾಕಿದ್ರಂದ್ರೆ ಅದು ಬೆಂಕಿ ಆರೋದೇ ಇಲ್ಲ, ಗೊತ್ತಾಯ್ತಾ? ಅದಕ್ಕೆ ಏನನ್ನು ಬಳಸ್ತಾರೆ ಅಂದ್ರೆ ಈ ನೊರೆ ಅಂತ ಬಳಸ್ತಾರೆ, ನೊರೆ ದ್ರಾವಣ ಅಂತ ಬರ ಬಳಸ್ತಾರೆ, ಫೋಮ್ ಅಂತ ಕರಿತೀವಿ. ಫೋ ಏನಂದ್ರೆ ನೊರೆ ದ್ರಾವಣ ಏನಂದ್ರೆ, ಈ ಬುರುಗು ನೋಡಿರಲ್ಲ, ಈಗ ಸೋಪ್ ಹಚ್ಕೊಂಡು ಬುರುಗು ಬರುತ್ತೆ ಗೊತ್ತಾ? ಅದೇ ತರ ಅದೇ ತರನೇ ಕೆಮಿಕಲ್ ಇಂದ ನೊರೆ ದ್ರಾವಣ ಅಂತ ಮಾಡಿಕೊಟ್ಟಿರ್ತಾರೆ. ಅದರಲ್ಲಿ ನಾವೇನೀಗ ಈಗ ಪೆಟ್ರೋಲಿಂದ ಡೀಸೆಲ್ ಇಂದ ಏನಾದರೂ ಬೆಂಕಿ ಆದಾಗ ನಾವು ಆ ನೊರೆ ದ್ರಾವಣ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ನಾವು ಫೈರನ್ನ ಬೆಂಕಿನ ಆರಿಸ್ತೀವಿ, ಗೊತ್ತಾಯ್ತಾ? ಇನ್ನು ಸಿ ಕ್ಲಾಸಲ್ಲಿ ಯಾವ್ದು ಹೇಳಿದೆ? ಯಾವ್ದು ಹೇಳಿದೆ ಸಿ ಕ್ಲಾಸಲ್ಲಿ?
ನೀಲ.
ಹೇಳಮ್ಮ ಜೋರಾಗಿ. ಎಲ್ ಪಿ ಜಿ ಏನದು? ಗ್ಯಾಸ್, ಹೌದಲ್ಲ? ಅನಿಲ ವಸ್ತುಗಳು ಗ್ಯಾಸ್ ಫೈರ್ ಆದಾಗ, ಹೌದಾ? ಇಲ್ಲಿ ಏನನ್ನ ಬಳಸ್ತೀವಿ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅನ್ನೇ ಬಳಸ್ಬಿಟ್ಟು ನಾವು ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಅನ್ನೇ ಬಳಸಿ ನಾವು ಈ ಅನಿಲ ಬೆಂಕಿ ಆಗಿರುತ್ತಲ್ಲ, ಅನಿಲ ಬೆಂಕಿಗಳಿಗೆ ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಅನ್ನೇ ಬಳಸಿ ನಾವು ಬೆಂಕಿನ ಆರಿಸ್ತೀವಿ, ಗೊತ್ತಾಯ್ತಾ? ಇನ್ನು ಡಿ ಕ್ಲಾಸ್ ಅಲ್ಲಿ ಯಾವ್ದು ಹೇಳಿದೆ?
ಲೋಹ ಬೆಂಕಿಗಳು. ಲೋಹ ಬೆಂಕಿಗಳಿಗೆ ಇಲ್ಲಿ ಯಾವ್ದನ್ನ ಬಳಸ್ತೀವಿ ಅಂದ್ರೆ ಒಣ ರಾಸಾಯನಿಕ ಪುಡಿ ಅಂತ ಬರುತ್ತೆ, ಆಯ್ತಾ? ಡ್ರೈ ಪೌಡರ್ ಅಂತ ಕರಿತೀವಿ. ಆ ಕೆಮಿಕಲ್ ಪೌಡರ್ನೇ ಬಳಸ್ಬಿಟ್ಟು ನಾವು ಈ ಲೋಹ ಬೆಂಕಿಗಳನ್ನ ಆರಿಸ್ತೀವಿ, ಆಯ್ತಾ? ನೋಡ್ರಿ, ಕ್ಲಾ ಈ ನಾಲ್ಕು ಕ್ಲಾಸ್ಗಳನ್ನ ನೀವು ನೆನ್ಪಿಟ್ಕೊಂಡ್ರೆ ಎಲ್ಲಾದ್ರೂ ಬೆಂಕಿ ಆದಾಗ ಯಾವ ತರ ಬೆಂಕಿ ಆಗಿದೆ, ನಾವು ಏನನ್ನು ಬಳಸಿ ನಾವು ಬೆಂಕಿಯನ್ನು ಆರಿಸ್ಬೋದು ಅಂತ ನಿಮಗೆ ಗೊತ್ತಿರುತ್ತೆ, ಹೌದಾ? ಗೊತ್ತಿರುತ್ತಲ್ಲ? ಈ ನಾಲ್ಕು ಕ್ಲಾಸ್ ನೆನ್ಪಿಟ್ಕೊಂತೀರಾ? ಹಾ, ನೆನ್ಪಿಟ್ಕೊಂತೀರಾ? ಬೆಂಕಿ ಹೆಂಗ್ ಆರುತ್ತೆ, ಯಾವ ತರ ಆರಿಸ್ಬೇಕು, ಆಮೇಲೆ ಈ ನಾಲ್ಕು ಕ್ಲಾಸ್ಗಳು ಎ ಬಿ ಸಿ ಮತ್ತೆ ಡಿ ಕ್ಲಾಸ್ಗಳಿಗೆ ನೋಡ್ರಿ, ಇವೆಲ್ಲ ಬೇರೆ ಬೇರೆ ತರ ಇದಾವೆ. ಒಂದೊಂದಕ್ಕೆ ನಾವು ಒಂದೊಂದನ್ನ ಬಳಸಿ ನಾವು ನೀರು ಬೆಂಕಿನ ಆರಿಸ್ತೀವಿ, ಹೌದಾ? ಹ್ಮ್ ಇಷ್ಟು ನಿಮ್ಗೆ ಗೊತ್ತಾಯ್ತಾ? ನೆನಪಾಯ್ತಲ್ಲ ಎಲ್ಲರಿಗೂ?